ಹಲೋ ಎವ್ರಿವನ್, ರಾಗಿ ರೊಟ್ಟಿ ತುಂಬಾನೇ ಹೆಲ್ದಿ ಆಗಿರೋಂಥ ಒಂದು ತಿಂಡಿ. ಈ ರೊಟ್ಟಿನ ಬೇರೆ ಬೇರೆ ಥರದಲ್ಲಿ ಮಾಡ್ತಾರೆ. ಇವತ್ತು ಈ ವಿಡಿಯೋದಲ್ಲಿ ನನ್ನ ಸ್ಟೈಲಲ್ಲಿ ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣಂತೆ. ಹಾಗೆ ಜೊತೆಗೆ ಒಂದಿಷ್ಟು ಟಿಪ್ಸ್ ಅನ್ನ ಕೂಡ ನಾನು ಹೇಳಿದ್ದೀನಿ. ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ರಾಗಿ ರೊಟ್ಟಿ ಅಂತೂ ತುಂಬಾನೇ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಸೊ ಹೇಗೆ ಈ ರಾಗಿ ರೊಟ್ಟಿ ಮಾಡೋದು ಅಂತ ಹೇಳಿ ನೋಡೋಣ. ರಾಗಿ ರೊಟ್ಟಿ ಮಾಡೋದಕ್ಕೆ ನಾನು ಒಂದು ಕಪ್ನಷ್ಟು ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿಯನ್ನ ನಾನು ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ಕ್ಯಾರೆಟು ಸಿಪ್ಪೆ ತೆಗೆದು ಅದು ಅಷ್ಟೇ ಮೀಡಿಯಂ ಆಗಿರೋಂಥ ಸೈಜ್ನಲ್ಲಿ ತುರಿದಿಟ್ಕೊಂಡಿದ್ದೀನಿ. ಒಂದು ಕಂತೆಯಷ್ಟು ಸಬ್ಸಿಗೆ ಸೊಪ್ಪನ್ನ ನಾನು ತೊಳೆದು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಎರಡು ಈರುಳ್ಳಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ನಾನು ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕೊಂಡಿದ್ದೀನಿ, ಯಾಕಂದ್ರೆ ಅದು ಬಾಯಿಗೆ ಸಿಕ್ಕಿದ್ರೆ ಆ, ರೊಟ್ಟಿಯಲ್ಲಿ ಚೆನ್ನಾಗಿರಲ್ಲ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಮತ್ತೆ ನೀರು, ಇದಿಷ್ಟು ಬೇಕಾಗೋ ಇಂಗ್ರೀಡಿಯೆಂಟ್ಸ್. ಒಲೆ ಮೇಲೆ ಒಂದು ಪಾತ್ರೆಯನ್ನ ಇಟ್ಟು ಅದಕ್ಕೆ ನಾನು ನೀರು ಹಾಕೊಂಡು ಮತ್ತೆ ಉಪ್ಪನ್ನ ಕೂಡ ಸೇರಿಸ್ಕೊಂತಾ ಇದ್ದೀನಿ. ಉಪ್ಪನ್ನ ಈಗಲೇ ಸೇರಿಸ್ಕೊಳ್ದೇ ಇದ್ರೆ ರೊಟ್ಟಿಯಲ್ಲಿ ಉಪ್ಪು ಹಿಡಿಯಲ್ಲ, ಹಾಗಾಗಿ ಈಗಲೇ ಸೇರಿಸ್ಕೋಬೇಕು. ನೀರು ಮತ್ತೆ ರಾಗಿ ಹಿಟ್ಟಿನ ಪ್ರಮಾಣ ನಾನು ಕ್ವಾಂಟಿಟಿಯನ್ನ ಈಕ್ವಲ್ ಆಗಿ ತಗೊಂಡಿದ್ದೀನಿ. ಅಂದ್ರೆ ಒಂದು ಕಪ್ ರಾಗಿ ಹಿಟ್ಟಿಗೆ ಒಂದು ಕಪ್ನಷ್ಟೇ ನೀರನ್ನ ತಗೊಂಡಿದ್ದೀನಿ. ಇದು ತುಂಬಾ ಹೊತ್ತು ಬೇಯೋದೇನ್ ಬೇಡ, ಒಂದ್ ಎರಡು ನಿಮಿಷ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿ ನೋಡಿ. ಹೀಗೆ ನಾನು ಇದನ್ನ ಸುಮ್ನೆ ರಫ್ ಆಗಿ ಮಿಕ್ಸ್ ಮಾಡಿ ಇಟ್ಕೊಂತಾ ಇದ್ದೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಇದು ತಣ್ಣಗಾದ್ಮೇಲೆ ಇದಕ್ಕೆ ನಾನು ಎರಡು ಸ್ಪೂನು ಎಣ್ಣೆನ ಸೇರ್ಸ್ಕೊತಾ ಇದ್ದೀನಿ. ಇದೇ ನಿಮ್ಮ ಟಿಪ್ ನಂಬರ್ ಒನ್. ರೊಟ್ಟಿ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಾಗ್ಬೇಕು ಅಂದ್ರೆ ನಾವು ಈ ರೀತಿ ಎಣ್ಣೆಯನ್ನ ಸೇರ್ಸ್ಕೊಳ್ಳೋದ್ರಿಂದ ರೊಟ್ಟಿ ತುಂಬಾನೇ ಚೆನ್ನಾಗಾಗುತ್ತೆ. ಮತ್ತೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೇನೆ ಖಾರ, ಹಸಿಮೆಣಸಿನ್ಕಾಯಿನ ಪೇಸ್ಟು, ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ನಾನು ಕೈಯಲ್ಲೇ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಗೊತ್ತು, ರಾಗಿ ಹಿಟ್ಟು ಫೈಬರ್ ರಿಚ್ಚು, ಅದ್ರ ಜೊತೆಗೆ ಕ್ಯಾರೆಟು ಮತ್ತೆ ಸಬ್ಸಿಗೆ ಸೊಪ್ಪು ಸೇರ್ಕೊಂಡು ಇನ್ನೂ ಜಾಸ್ತಿನೇ ನ್ಯೂಟ್ರಿಷಿಯಸ್ ಆಗುತ್ತೆ. ಈ ಹಿಟ್ಟನ್ನ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿ ನಾನು ಹಾಗೆ ಮುಚ್ಚಿಟ್ಟು ಎತ್ತಿಡ್ತಾ ಇದ್ದೀನಿ. ಒಂದು ಬಟರ್ ಪೇಪರ್ ಅಥವಾ ಒಬ್ಬಟ್ಟಿನ ಪೇಪರ್ ಮೇಲೆ ಈ ರೀತಿ ಎಣ್ಣೆಯನ್ನ ಹಾಕೊಂಡು ಸ್ಪ್ರೆಡ್ ಮಾಡ್ಕೊಂಡು ರೊಟ್ಟಿಯನ್ನ ತಟ್ಕೊಂಡ್ರೆ ತುಂಬಾನೇ ಚೆನ್ನಾಗಾಗುತ್ತೆ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತಂದ್ರೆ ಬಾಳೆ ಎಲೆ ಮೇಲೆ ಕೂಡ ಹೀಗೆ ತಟ್ಕೋಬಹುದು. ರಾಗಿ ರೊಟ್ಟಿ ಅಂದ್ರೆ ನಿಮ್ಗೆ ಗೊತ್ತು, ರಾಗಿ ಹಿಟ್ಟು, ಆ, ರಾಗಿ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ತುಂಬಾ ಫೈಬರ್ ಮತ್ತೆ ಮೆಗ್ನೀಷಿಯಂ ರಿಚ್ ಇರೋದ್ರಿಂದ ಶುಗರ್ ಇರೋಂಥವ್ರು ಮತ್ತೆ ಆ, ಈ ಡಯಟ್ ನಲ್ಲಿ ಇರೋಂಥವ್ರು ಅವರಿಗೆಲ್ಲ ಇದು ತುಂಬಾನೇ ಖುಷಿಯಾಗಿ ತಿನ್ಬೋದಾದಂತ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಇದನ್ನ ನೀವು ಮಸಾಲೆ ರಾಗಿ ರೊಟ್ಟಿನ ಮಾಡ್ಕೊಡಿ, ತುಂಬಾನೇ ಖುಷಿಯಾಗಿ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಮತ್ತೆ ಮಕ್ಕಳಿಗೆ ಟಿಫನ್ ಬಾಕ್ಸ್ ನಲ್ಲಿ ಹಾಕ್ದಾಗ್ಲೂ ಕೂಡ ಅಷ್ಟೇ, ಇದು ತಣ್ಣಗಾದ್ಮೇಲೂ ಒಂದು ಚೂರುನು ಒರಟಾಗಿ ರಫ್ ಆಗಿ ಆಗೋದೇ ಇಲ್ಲ. ತವಾ ಕಾದಿದೆ, ನಾನು ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ.
ರಾಗಿ ರೊಟ್ಟಿ ಆ, ಚೆನ್ನಾಗಿ ಮಾಡಿಕೊಟ್ರೆ ತುಂಬಾನೇ ಟೇಸ್ಟ್ ಇರುತ್ತೆ. ಇದು ಇನ್ನೊಂದು ಏನು ಅಂದ್ರೆ, ನಾವು ರಾಗಿಯನ್ನ ತಿನ್ನೋದ್ರಿಂದ ಬಹಳ ಹೊತ್ತು ಹಸುವಾಗೋದಿಲ್ಲ, ತುಂಬಾ ಹೊತ್ತು ಆ ಹೊಟ್ಟೆ ತುಂಬದ ಹಾಗೆ ಇರುತ್ತೆ. ನೋಡಿ, ಹೀಗೆ ಪೇಪರ್ ಹಾಕಿದ ತಕ್ಷಣ ಎತ್ತಿದ್ರೆ ರೊಟ್ಟಿ ಮುರಿದೋಗುತ್ತೆ. ಒಂದ್ ಎರಡು ನಿಮಿಷ ಆ ಹೋಳಿಗೆ ಪೇಪರ್ನ ಅದ್ರ ಮೇಲೆ ಬಿಟ್ಬಿಡಿ, ಈಸಿಯಾಗಿ ಈ ರೀತಿ ತಕ್ಕೋಬಹುದು. ಸ್ವಲ್ಪ ಎಣ್ಣೆಯನ್ನ ಹಾಕಿ ಈ ತರ ಫುಲ್ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನಾವು ರಾಗಿ ರೊಟ್ಟಿ ಮೇಲೆ ಸಾಮಾನ್ಯವಾಗಿ ಈ ತರ ಮುಚ್ತೀವಲ್ಲ, ಈ ತರ ಅಂತೂ ಖಂಡಿತ ಮುಚ್ಚಲೇಬೇಡಿ. ಅದು ಮಧ್ಯದಲ್ಲಿ ಗಾಳಿ ಹೋಗಿ ರಾಗಿ ರೊಟ್ಟಿ ಬೆಳ್ ಬೆಳ್ಳಗಾಗ್ಬಿಡುತ್ತೆ. ಈ ತರ ಒಂದು ತಿಂಡಿ ತಟ್ಟೆ ನೋಡಿ ಎಷ್ಟು ಹೇಗೆ ಮುಚ್ತಾ ಇದ್ದೀನಿ ನಾನು, ಉಲ್ಟಾ ದಬಾಕ್ತಿಲ್ಲ. ಈ ತರ ಮುಚ್ಚಿ ಒಂದ್ ಎರಡು ನಿಮಿಷ ಆದ್ಮೇಲೆ ತೆಗೆದ್ರೆ ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ನೀವೇ ನೋಡ್ತಾ ಇದ್ದೀರಾ ವಿಡಿಯೋನಲ್ಲಿ, ಒಂದು ಚೂರು ಬೆಳ್ಳಗಾಗಿಲ್ಲ ರೊಟ್ಟಿ, ಮತ್ತೆ ಎಷ್ಟು ಈಸಿಯಾಗಿ ಫ್ಲಿಪ್ ಆಯ್ತು ಅಂತ ನೋಡಿ. ಸೊ ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ನೀವೇನಾದ್ರೂ ಡಯಟ್ ಅಲ್ಲಿ ಇದ್ರೆ ತುಪ್ಪನ ಸ್ಕಿಪ್ ಮಾಡ್ಕೋಬಹುದು. ಸ್ವಲ್ಪ ತುಪ್ಪ ತಿನ್ನೋದು ಕೂಡ ಆರೋಗ್ಯಕ್ಕೆ ಒಳ್ಳೇದೇನೆ. ಆ ಈ ರೊಟ್ಟಿ ಅಂತೂ ತುಂಬಾನೇ ಟೇಸ್ಟಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ಇರೋರೆಲ್ಲ ತುಂಬಾ ಖುಷಿಯಾಗಿ ರೊಟ್ಟಿನ ತಿಂತಾರೆ. ಒಂದ್ಸರಿ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ ನೋಡಿ. ನೀವು ಸಬ್ಸಿಗೆ ಸೊಪ್ಪಿನ ಬದಲು ಮೆಂತೆ ಸೊಪ್ಪನ್ನ ಕೂಡ ಇದಕ್ಕೆ ಆಡ್ ಮಾಡ್ಕೋಬಹುದು. ಈಗ ರೊಟ್ಟಿ ರೆಡಿಯಾಗಿದೆ. ನಾನು ಇದನ್ನ ಮೊಸರು, ತುಪ್ಪ ಮತ್ತೆ ಕೆಂಪು ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದಕ್ಕೇನ್ ಚಟ್ನಿ ಬೇಕೇ ಬೇಕು ಅಂತ ಇಲ್ಲ, ಹಾಗೆ ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿನ ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಬಾಯ್.